ಆಕಾಶವಾಣಿ ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ವಾಣಿ ಆಯುಷ್ವಾಣಿ ಆಯುಷ್ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ವಾಣಿ ಆಯುಷ್ವಾಣಿ ಆಯುಷ್ವಾಣಿ.
ಓಂ ಧನ್ವಂತರೇ ನಮಃ. ನಾನು ಡಾಕ್ಟರ್ ರಾಜಶ್ರೀ ಪೋಲ್. ಸ್ನೇಹಿತರೆ, ನಿಮಗೆಲ್ಲ ಗೊತ್ತು ಈ ಜಗತ್ತಿನಲ್ಲಿ ಒಬ್ಬರಿಗಿಂತ ಒಬ್ಬರು ಹೇಗೆ ವಿಭಿನ್ನವಾಗಿ ಇರುತ್ತಾರೆ ಎಂದು. ಒಂದು ಕಾಲದಲ್ಲಿ ಕೆಲವರು ಕಾಯಿಲೆಗೆ ತುತ್ತಾಗುತ್ತಾರೆ, ಆದರೆ ಇನ್ನು ಕೆಲವರು ಸ್ವಸ್ಥವಾಗಿ ಹೇಗೆ ಇರುತ್ತಾರೆ ಎಂದು. ಇದಕ್ಕೆ ಉತ್ತರವೇ ಅವರವರ ಪ್ರಕೃತಿ. ಪ್ರಕೃತಿಯು ನಿಮ್ಮ ಜನನದ ಸಂದರ್ಭದಲ್ಲಿ ನಿರ್ಧಾರವಾದ ಅಂತರ್ಗತ ಸ್ವಭಾವವಾಗಿದೆ. ಇದನ್ನು ನಿಮ್ಮ ಜೀವಿತಾವಧಿಯಲ್ಲಿ ಬದಲಾಯಿಸಲಾಗುವುದಿಲ್ಲ. ಆಯುರ್ವೇದವು ಮಾನವ ಸ್ವಭಾವವನ್ನು ಎರಡು ವಿಧಗಳಲ್ಲಿ ವರ್ಗೀಕರಿಸುತ್ತದೆ. ಅವು ಮಾನಸಿಕ ಮತ್ತು ದೈಹಿಕ ಸ್ವಭಾವ. ಈ ನೈಸರ್ಗಿಕ ಸ್ವಭಾವವು ನಿರ್ದಿಷ್ಟ ವ್ಯಕ್ತಿಗಳ ಸಂತುಲನದ ಸ್ಥಿತಿಗೆ ಕಾರಣವಾದ ಆರೋಗ್ಯದ ಕೊಡುಗೆಗಳನ್ನು ಪ್ರತಿನಿಧಿಸುತ್ತದೆ. ಇಂದು ನಾವು ದೈಹಿಕ ಪ್ರಕೃತಿಯ ಬಗ್ಗೆ ತಿಳಿದುಕೊಳ್ಳೋಣ. ದೈಹಿಕ ಪ್ರಕೃತಿಯಲ್ಲಿ ಏಳು ವಿಧಗಳಿವೆ. ವಾತ, ಪಿತ್ತ, ಕಫ, ವಾತಪಿತ್ತ, ವಾತಕಫ, ಪಿತ್ತಕಫ ಮತ್ತು ತ್ರಿದೋಷ. ಪ್ರಕೃತಿಯು ವ್ಯಕ್ತಿಯ ಆರೋಗ್ಯದ ಸ್ಥಿತಿಯನ್ನು ತಿಳಿಸುತ್ತದೆ. ಹಾಗೆಯೇ ಪ್ರಕೃತಿಯು ಮನುಷ್ಯನಿಗೆ ಬರಬಹುದಾದಂತಹ ರೋಗಗಳ ಸೂಚನೆಯನ್ನು ನೀಡುತ್ತದೆ. ಹಾಗಾಗಿ ಪ್ರಕೃತಿಯನ್ನು ತಿಳಿದಲ್ಲಿ ಅದಕ್ಕನುಸಾರವಾಗಿ ನಾವು ನಮ್ಮ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬಹುದು, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು, ಹಾಗೆಯೇ ಬರಬಹುದಾದಂತಹ ರೋಗಗಳನ್ನು ತಡೆಗಟ್ಟಬಹುದು. ಪ್ರಕೃತಿಯ ಲಕ್ಷಣಗಳು ಸಾಮಾನ್ಯವಾಗಿ ಈ ರೀತಿಯಾಗಿ ಇರುತ್ತವೆ. ಮೊದಲನೆಯದಾಗಿ ದೇಹದ ಚೌಕಟ್ಟು. ವಾತ ಪ್ರಕೃತಿಯಲ್ಲಿ ವ್ಯಕ್ತಿಯು ತೆಳ್ಳಗೆ ಇರುತ್ತಾನೆ. ಪಿತ್ತದಲ್ಲಿ ಮಧ್ಯಮ ಹಾಗೂ ಕಫದಲ್ಲಿ ವಿಶಾಲವಾದ ಗಾತ್ರವನ್ನು ಹೊಂದಿರುತ್ತಾನೆ. ದೇಹದ ತೂಕವು ವಾತ ಪ್ರಕೃತಿಯಲ್ಲಿ ಕಡಿಮೆ, ಪಿತ್ತ ಪ್ರಕೃತಿಯಲ್ಲಿ ಮಧ್ಯಮ ಹಾಗೂ ಕಫ ಪ್ರಕೃತಿಯಲ್ಲಿ ಅಧಿಕವಾಗಿ ಇರುತ್ತದೆ. ಚರ್ಮದ ರಚನೆ. ವಾತ ಪ್ರಕೃತಿಯಲ್ಲಿ ಒಣ, ಒರಟು, ಬಿರುಕಾಗಿ ಇರುತ್ತದೆ. ಪಿತ್ತ ಪ್ರಕೃತಿಯಲ್ಲಿ ಚರ್ಮವು ಜಿಡ್ಡಿನ ಅಂಶವನ್ನು ಹೊಂದಿದ್ದು ಮೊಡವೆಗಳು, ಮಚ್ಚೆಗಳು ಅಧಿಕವಾಗಿ ಇರುತ್ತವೆ. ಕಫ ಪ್ರಕೃತಿಯಲ್ಲಿ ಚರ್ಮವು ದಪ್ಪ, ತಂಪು ಹಾಗೂ ಮೃದುವಾಗಿ ಇರುತ್ತದೆ. ಜೀರ್ಣಶಕ್ತಿ ಹಾಗೂ ಆಹಾರ ಪದ್ಧತಿಯನ್ನು ನೋಡಿದರೆ ವಾತ ಪ್ರಕೃತಿಯಲ್ಲಿ ಅಸ್ಥಿರವಾಗಿರುತ್ತದೆ. ಆದ್ದರಿಂದ ಅವರು ಅನಿಯಮಿತವಾಗಿ ತಿನ್ನುತ್ತಾರೆ. ಪಿತ್ತ ಪ್ರಕೃತಿಯಲ್ಲಿ ಜೀರ್ಣಶಕ್ತಿಯು ತೀಕ್ಷ್ಣವಾಗಿ ಇರುವುದರಿಂದ ಅವರು ಅತಿಯಾದ ಆಹಾರವನ್ನು ತಿನ್ನುತ್ತಾರೆ. ಕಫ ಪ್ರಕೃತಿಯಲ್ಲಿ ಮಂದವಾದ ಜೀರ್ಣಶಕ್ತಿ ಇರುವುದರಿಂದ ಅವರ ಆಹಾರ ಪದ್ಧತಿಯು ಸ್ಥಿರವಾಗಿರುತ್ತದೆ. ಅವರು ದಿನದಲ್ಲಿ ಮೂರು ಬಾರಿ ಅಷ್ಟೇ ತಿನ್ನುತ್ತಾರೆ. ಮಾನಸಿಕ ಸ್ಥಿತಿ. ವಾತ ಪ್ರಕೃತಿಯ ವ್ಯಕ್ತಿಯು ಯಾವಾಗಲೂ ಗಡಿಬಿಡಿಯಲ್ಲಿ ಇರುತ್ತಾರೆ. ತ್ವರಿತವಾದ ಪ್ರತಿಕ್ರಿಯೆಯನ್ನು ನೀಡುತ್ತಾರೆ. ಶೋಕ, ಭಯ, ಚಿಂತೆ ಇವರಲ್ಲಿ ಜಾಸ್ತಿ ಇರುತ್ತದೆ. ಪಿತ್ತ ಪ್ರಕೃತಿಯ ವ್ಯಕ್ತಿಯು ಸಿಡುಕು, ಅಸಹನೆ, ಆಕ್ರಮಕಾರಿಯಾಗಿ ಇರುತ್ತಾರೆ. ಅಸೂಯೆ, ದ್ವೇಷ ಇವರಲ್ಲಿ ಜಾಸ್ತಿ ಇರುತ್ತದೆ. ಕಫ ಪ್ರಕೃತಿಯ ವ್ಯಕ್ತಿಯು ಎಚ್ಚರಿಕೆಯಿಂದಿರುತ್ತಾರೆ, ಶಾಂತ ಹಾಗೂ ಕ್ಷಮಾಶೀಲರಿರುತ್ತಾರೆ. ಕಾಲೋಚಿತ ಹವಾಮಾನದಲ್ಲಿ ನೋಡುವುದಾದರೆ ವಾತ ಪ್ರಕೃತಿ ವ್ಯಕ್ತಿಗಳಲ್ಲಿ ಶೀತ ಅಸಹಿಷ್ಣುತೆ ಇರುತ್ತದೆ. ಪಿತ್ತ ಪ್ರಕೃತಿಯ ವ್ಯಕ್ತಿಗಳಲ್ಲಿ ಉಷ್ಣ ಅಸಹಿಷ್ಣುತೆ ಇರುತ್ತದೆ. ಕಫ ಪ್ರಕೃತಿ ವ್ಯಕ್ತಿಗಳಲ್ಲಿ ಉಷ್ಣ ಮತ್ತು ಶೀತ ಸಹಿಷ್ಣುತೆ ಇರುತ್ತದೆ. ಪ್ರಕೃತಿ ಅನುಸಾರವಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಬದಲಾವಣೆಗಳು. ವಾತ ಪ್ರಕೃತಿಯ ವ್ಯಕ್ತಿಗಳು ತಂಪಾದ, ಒಣಗಿದ ಹಾಗೂ ಕಹಿ, ಖಾರ ರಸದ ಆಹಾರವನ್ನು ತ್ಯಜಿಸಬೇಕು. ಮದ್ಯಪಾನ, ಕಾಫಿ, ಚಹಾಗಳಂತಹ ಪಾನೀಯಗಳನ್ನು ಸೇವಿಸಬಾರದು. ಹಾಲಿನ ಪದಾರ್ಥಗಳನ್ನು ಸೇವಿಸುವುದು ಉತ್ತಮ. ಗಾಣದ ಎಣ್ಣೆ, ಎಳ್ಳಿನ ಎಣ್ಣೆಗಳನ್ನು ಉಪಯೋಗಿಸಬಹುದು. ಬೆಚ್ಚಗೆ ಇರಬೇಕು. ಯೋಗ, ಧ್ಯಾನ, ಪ್ರಾಣಾಯಾಮಗಳನ್ನು ಮಾಡಬೇಕು. ಪಿತ್ತ ಪ್ರಕೃತಿಯ ವ್ಯಕ್ತಿಗಳು ಶೀತ, ಸಿಹಿ ಮತ್ತು ಕಹಿಯಾದ ಆಹಾರವನ್ನು ತಿನ್ನಬೇಕು. ತುಪ್ಪದ ಬಳಕೆಯನ್ನು ಅಧಿಕವಾಗಿ ಮಾಡಬೇಕು. ಖಾರ, ಬಿಸಿ ಮಾಂಸಾಹಾರಗಳನ್ನು ತಿನ್ನಬಾರದು. ಸನ್ಸ್ಕ್ರೀನ್ ಹಾಗೂ ಸನ್ ಗ್ಲಾಸಸ್ಗಳನ್ನು ಉಪಯೋಗಿಸಬೇಕು. ಕಫ ಪ್ರಕೃತಿಯ ವ್ಯಕ್ತಿಗಳು ಹಗುರವಾದ, ಬಿಸಿಯಾದ, ಶುಷ್ಕ, ಕಟುವಾದ ಆಹಾರವನ್ನು ಸೇವಿಸಬೇಕು. ಶುಂಠಿ, ಜೀರಿಗೆ, ಮೆಣಸು ಮುಂತಾದ ಮಸಾಲೆಗಳನ್ನು ಬಳಸಬಹುದು. ಸಿಹಿ, ಶೀತ ಆಹಾರಗಳನ್ನು ತಿನ್ನಬಾರದು. ಮಧ್ಯಾಹ್ನ ನಿದ್ದೆ ಮಾಡಬಾರದು. ವ್ಯಾಯಾಮಾದಿಗಳನ್ನು ಮಾಡಬೇಕು. ಆಯಾ ಪ್ರಕೃತಿಗೆ ಅನುಸಾರವಾಗಿ ವೈದ್ಯರ ಸಲಹೆಯ ಮೇರೆಗೆ ವ್ಯಕ್ತಿಗಳು ತಮ್ಮ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬೇಕು. ಇದರಿಂದ ಆರೋಗ್ಯದ ರಕ್ಷಣೆಯಾಗುತ್ತದೆ, ರೋಗವೂ ಬರುವುದಿಲ್ಲ. ಅದಕ್ಕೆ ನಿಮ್ಮ ನಿಮ್ಮ ಪ್ರಕೃತಿಯನ್ನು ತಿಳಿದುಕೊಳ್ಳಿ, ಆರೋಗ್ಯವಾಗಿ ಇರಿ. ಧನ್ಯವಾದಗಳು.
ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ರಾಜಶ್ರೀ ಪೋಲ್, ಸರ್ಕಾರಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಮೈಸೂರು. ಪ್ರಸ್ತುತಿ ಎಂಎಸ್ ಅನುಪಮಾ. ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.